ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ, ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಒಂದು ಔಷಧಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನನ್ನ ಒಂದು ನನ್ನ ಲೈಫಲ್ಲಿ ಆಗಿರುವಂಥ ಒಂದು ಚೇಂಜಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಥೈರಾಯ್ಡ್ ಪ್ರಾಬ್ಲಮಿಂದ ನನಗೂ ಒಂದು ಏಳನೇ ಕ್ಲಾಸಿಂದ ಹಿಡಿದು ಪಿ ಯು ಸಿವರೆಗೂ ನಾನು ಟ್ಯಾಬ್ಲೆಟ್ಸ್ನ ತುಂಬ ವರ್ಷಗಳಿಂದ ನುಂಗ್ಕೊತಾ ಬಂದಿದ್ದೀನಿ. ಆದರೆ ನನಗೆ ಥೈರಾಯ್ಡ್ ಪ್ರಾಬ್ಲಮಿಂದ ಯಾವುದೇ ರೀತಿ ಒಂದು ಯೂಸ್ ಆಗಿರಲಿಲ್ಲ ಟ್ಯಾಬ್ಲೆಟ್. ಇದರಲ್ಲಿ ನನಗೆ ನನ್ನ ತಂದೆಯವರು ಒಂದು ಚಕ್ಕೆ ಅಂದರೆ ಔಷಧಿನ, ಮನೆ ಔಷಧಿನ ನನಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನ ಕುಡ್ದಾಗಿಂದ ನನಗೆ ನನಗೆ ಯಾವುದೇ ರೀತಿ ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ, ಮತ್ತು ಯಾವುದೇ ರೀತಿ ಹೇರ್ ಫಾಲ್ ಆಗ್ಬೋದು, ಪೀರಿಯಡ್ ಪ್ರಾಬ್ಲಮ್ ಎಲ್ಲ ಕರೆಕ್ಟಾಗಿದೆ ಇವಾಗ. ಅದ್ರ ಅದಕ್ಕೋಸ್ಕರ ನಾನು ನನ್ನಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂತ ತೋರಿಸ್ತೀನಿ. ಯಾವ ಚಕ್ಕೆ ಅಂತ ಕೇಳ್ಬೋದು ನೀವು. ಇದು ಮುತ್ಕದ ಮುತ್ಕದ ಮರ ಅಂತ ಹೇಳ್ತಾರೆ ಇದ್ರದ್ದು ಮರನ. ಮುತ್ಕದ ಚಕ್ಕೆ ಇದು, ಆ ಮರದ್ದು ಚಕ್ಕೆ ನೋಡಿರ್ತಾರೆ ಎಷ್ಟೋ ಜನ. ಊಟದ ಎಲೆ ಬಳಸ್ತೀವಲ್ಲ ನಾವು, ಊಟ ಮಾಡೋಕ್ಕೆ ಎಲೆ ಬಳಸ್ತಿದ್ರು ಅವಾಗ. ಆ ಎಲೆ, ಆ ಮರದ್ದು ಇದು, ಆ ಮರದ ಚಕ್ಕೆನ ನಾವು ಇದನ್ನು ಬೇಯಿಸಿ ಕುಡಿಬೇಕು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದನ್ನು ನೋಡ್ಕೊಳ್ಳಿ, ಯಾರಾದ್ರೂ ಗೊತ್ತಾಗಲಿಲ್ಲ ಅಂದರೆ. ಇದ್ರದ್ದು ಎಲೆಗಳು ನೋಡಿ ಈ ರೀತಿ ಇರುತ್ತೆ. ನೋಡಿ ಈ ರೀತಿ ಇದ್ರದ್ದು ಎಲೆ ಇರುತ್ತೆ. ಮುತ್ಕದ ಮರ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿಲ್ಲ ಅನ್ನೋರು ಕಮೆಂಟ್ ಮಾಡಿ, ನಾನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಈ ರೀತಿ ಇರುತ್ತೆ ಮುತ್ಕದ್ದು ಎಲೆ. ಊಟದ ಎಲೆ ಅಂತೀವಲ್ಲ, ಅದ್ರದ್ದು ಮರದ್ದು ಚಕ್ಕೆನ ಬೇಯಿಸ್ಕೊಂಡು ಕುಡಿಬೇಕು. ಅದು ಫ್ರೆಶ್ಶಾಗಿ ಕುಡಿದ್ರೆ ತುಂಬ ಯೂಸು. ಅಕಸ್ಮಾತ್ ಆಗಲಿಲ್ಲ ನಮಗೆ ಫ್ರೆಶ್ಶಾಗಿ ಕುಡಿಯೋಕ್ಕೆ ಅಂತಂದರೆ ಅದನ್ನು ಪೌಡ್ರು ಮಾಡಿ, ಅಂದರೆ ಬಿಸಿಲಲ್ಲಿ ಒಣಗಿಸಿ ಅದನ್ನು ಪೌಡ್ರು ಮಾಡಿಕೊಂಡು ಡೈಲಿ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಬಿಸಿನೀರಲ್ಲಿ ಕುಡಿಬೇಕು. ಕುಡಿತಾ ಬಂದರೆ ಒಂದು ತಿಂಗಳು ಕುಡಿದು ನೋಡಿ, ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ನಾನು ಡೈಲಿ ಕುಡಿತೀನಿ ಇದನ್ನು. ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಒಂದು ತಿಂಗಳು ಕರೆಕ್ಟಾಗಿ ನೀವು ಕುಡ್ಕೊತಾ ಬರ್ತಾ ಆಮೇಲಿಂದ ನೀವು ಅದನ್ನು ಹೋಗಿ ಚೆಕ್ ಮಾಡಿಸಿ, ಎಷ್ಟು ಕಮ್ಮಿ ಆಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ನೀವು ರಿಸಲ್ಟ್ನ ನೋಡ್ತೀರಿ. ಹೀಗೆ ಕಂಟಿನ್ಯೂಸ್ ಆಗಿ ಒಂದು ಮೂರು ತಿಂಗಳಿಂದ ಒಂದು ಆರು ತಿಂಗಳವರೆಗೂ ನೀವು ಡೈಲಿ ಬೆಳಗ್ಗೆ ಟೀ ಕಾಫಿ ಬದಲು ಅದನ್ನೇ ಕುಡಿತಾ ಬಂದರೆ ನಿಮಗೆ ರಿಸಲ್ಟು ಪಕ್ಕ ಗೊತ್ತಾಗುತ್ತೆ. ಮಾತ್ರೆನೇ ತೊಗೊಳಂಗಿಲ್ಲ ನೀವು, ಅಷ್ಟು ರಿಸಲ್ಟ್ನ ನಿಮಗೆ ಈ ಒಂದು ಚಕ್ಕೆಯಿಂದ ಸಿಗುತ್ತೆ. ಡಾಕ್ಟ್ರೇ ಹೇಳ್ತಾರೆ ನಿಮಗೆ ಇವಾಗ ಏನು ಟ್ಯಾಬ್ಲೆಟ್ ಅವಶ್ಯಕತೆ ಇಲ್ಲ, ಫುಡ್ಡಿಂದನೇ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿವರೆಗೂ ನೀವು ಅದನ್ನು ಕುಡಿತಾ ಬನ್ನಿ, ಫುಲ್ ಕಂಟ್ರೋಲಿಗೆ ಬರುತ್ತೆ. ಇದು ನಾನೇ ಸಾಕ್ಷಿ. ಏನಕ್ಕಂದರೆ ನನಗೆ ಇದು ಒಂದು ರಿಸಲ್ಟ್ನ ಕೊಟ್ಟಿರೋದ್ರಿಂದ ನಾನು ಎಷ್ಟೋ ಜನಕ್ಕೆ ಇದು ಯೂಸ್ಫುಲ್ ಆಗಲಿ ಅಂತ, ನನ್ನಂಥ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗಲಿ ಅಂತ ನಾನೊಂದು ಈ ಒಂದು ವೀಡಿಯೋನ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಇಷ್ಟು ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡೋಣ. ನೀರು ಸ್ವಲ್ಪ ಬಿಸಿ ಆಗಬೇಕು.
ಬೆಚ್ಚಗಾದ್ಮೇಲೆ ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಚಕ್ಕೆನ ಹಾಕ್ಕೊತಾ ಇದ್ದೀನಿ. ನೀವು ಏನಾದರೂ ಪೌಡ್ರು ಮಾಡಿ ಇಟ್ಕೊಂಡಿದ್ರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಡು ನೀವು ಕಾಯಿಸ್ಕೊಬೇಕಾಗುತ್ತೆ. ನೋಡಿ, ಇವಾಗ ಹಾಕ್ತಾಯಿದ್ದೀನಿ ನೀರಿಗೆ. ಇದು ಚೆನ್ನಾಗಿ ಕುದಿಬೇಕು. ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ಆಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸ್ಬೇಕು ಇದನ್ನು ನೀರಲ್ಲೇ.
ಈ ಒಂದು ಚಕ್ಕೆ ನನಗೆ ಸಿಗಲ್ಲ, ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಅನ್ನೋರು ಬೇಕು ಅಂತ ಅಂದರೆ ಇದು ಪೌಡ್ರು ಕಮೆಂಟ್ ಮೂಲಕ ತಿಳಿಸಿ.
ಇದನ್ನು ಬೆಳಗ್ಗೆ ಡೈಲಿ ಖಾಲಿ ಹೊಟ್ಟೆಗೆ ನೀವು ಕುಡಿತಾ ಬನ್ನಿ. ಆದಷ್ಟು ಒಂದು ತ್ರೀ ಮಂತ್ಸಿಂದ ಸಿಕ್ಸ್ ಮಂತ್ವರೆಗೂ ನೀವು ಇದನ್ನು ಕುಡಿತಾ ಬನ್ನಿ, ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ ಏನು ಅಂತ. ಈ ಕಲರಲ್ಲಿ ಬರುತ್ತೆ ಇದು ನೋಡಿ, ಈ ರೀತಿ ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ಕುಡಿತಾ ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಬೇಕು. ಒಂದು ತ್ರೀ ಮಂತ್ಸಿಂದ ಸಿಕ್ಸ್ ಮಂತ್ವರೆಗೂ ಕಂಟಿನ್ಯೂಸ್ ಆಗಿ ಕುಡೀರಿ. ನಿಮ್ಗೆ ಡೌಟ್ ಇದ್ದರೆ ಒಂದು ಮಂತ್ ಕಂಟಿನ್ಯೂಸ್ ಆಗಿ ಕುಡಿದು ಹೋಗಿ ಚೆಕ್ ಮಾಡಿಸಿ, ಬ್ಲಡ್ ಚೆಕ್ ಮಾಡಿಸಿ, ಎಷ್ಟೋ ಕಮ್ಮಿ ಆಗಿರುತ್ತೆ ನಿಮಗೆ. ಅದು ಟ್ಯಾಬ್ಲೆಟು ಪರ್ಸೆಂಟೇಜ್ನು ಕಮ್ಮಿ ಮಾಡ್ತಾ ಬರ್ತಾರೆ ಡಾಕ್ಟ್ರು, ಅಷ್ಟು ಕಮ್ಮಿ ಆಗುತ್ತೆ. ಇದೊಂದು ರಿಸಲ್ಟು ತುಂಬಾ ಒಳ್ಳೇದಿದೆ. ಇದು ಯಾರೂ ಮಿಸ್ ಮಾಡಬೇಡಿ. ಥೈರಾಯ್ಡ್ ಪ್ರಾಬ್ಲಮ್ ಇರೋರು ತಪ್ಪದೇನೆ ಇದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವೇ ಕಮೆಂಟ್ ಮಾಡ್ತೀರಾ, ನಿಜವಾಗ್ಲೂ ಇದು ನಮಗೊಂದು ರಿಸಲ್ಟ್ನ ಕೊಟ್ಟಿದೆ ಅಂತ ನೀವೇ ಹೇಳ್ತೀರಾ. ಪ್ರೆಗ್ನೆಂಟ್ ಲೇಡೀಸು ಮತ್ತು ಮಕ್ಕಳಿಗೆ ಹಾಲು ಕುಡಿಸ್ತಾ ಇರ್ತೀರಲ್ಲ, ಅವರಂತೂ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮಿಕ್ದವ್ರು ಎಲ್ಲರೂ ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಇದನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡಿ ರಿಸಲ್ಟ್ನ ನೀವೇ ಕಮೆಂಟ್ ಮೂಲಕ ತಿಳಿಸಿ. Thank you.